ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024-25ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ 30ನೇ ತಾರೀಕು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ಕೊನೆಯ ದಿನಾಂಕವಾಗಿದೆ. ಈ ಸಂದರ್ಭದಲ್ಲಿ ಒಂದು ಎರಡು ಮೂರು ಅತ್ಯಂತ ಪ್ರಮುಖವಾಗಿರುವ ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿಯವರೆಗೆ ಯಾರಾದರೂ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೆ ಹಾಜರಾಗಿಲ್ಲ ಅಂದ್ರೆ 30ನೇ ತಾರೀಕಿಗೆ ನೀವು ನಿಗದಿಪಡಿಸಿದ ನಿಮ್ಮ ಡಯಟ್ನಲ್ಲಿ ಅವರಿಗೆ ವಿನಂತಿ ಮಾಡೋದ್ರ ಮೂಲಕ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ಅನ್ನು ಕೂಡ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಆದರೆ ಅದು ನಿಮ್ಮ ಡಯಟ್ನ ವ್ಯಾಪ್ತಿಗೆ ಸಂಬಂಧಪಟ್ಟಿರುತ್ತೆ. ಅವರು ಅಲೋ ಮಾಡಿದ್ರೆ ಮಾತ್ರ ನೀವು ಅದನ್ನು ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ನೀವೇನಾದರೂ ಜೆನ್ಯೂನ್ ರೀಸನ್ ಇತ್ತು ಅಂದ್ರೆ ಖಂಡಿತವಾಗಿಯೂ ನಿಮ್ಮನ್ನ ಡಯಟ್ ವ್ಯಾಪ್ತಿನಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಎರಡನೇ ಅತ್ಯಂತ ಪ್ರಮುಖ ಮಾಹಿತಿ, ತುಂಬಾ ಜನ ಕೇಳ್ತಾ ಇದಾರೆ ಏನು ಅಂತಂದ್ರೆ, ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಆಪ್ಷನ್ ಎಂಟ್ರಿಯನ್ನ ಮಾಡ್ಬೇಕಾ ಅಂತ ಹೇಳಿ. ನೀವು ಈಗಾಗಲೇ ಅರ್ಜಿ ಸಲ್ಲಿಸುವಾಗ ಸಾಕಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು ನಿಮಗೆ ಯಾವ್ಯಾವ ಕಾಲೇಜುಗಳು ಬೇಕೋ ಆಯಾ ಕಾಲೇಜುಗಳನ್ನ ಈಗಾಗಲೇ ಆಯ್ಕೆ ಮಾಡಿಕೊಂಡಿದ್ದೀರಿ ಅಂದ್ರೆ ನೀವು ಮತ್ತೆ ಆಪ್ಷನ್ ಎಂಟ್ರಿಯನ್ನ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಇದೇನು ಯಾರಿಗೆ ಅಪ್ಲೈ ಆಗುತ್ತೆ ಅಂದ್ರೆ, ನೀವು ಅರ್ಜಿ ಸಲ್ಲಿಸುವಾಗ ಮಿಸ್ಟೇಕ್ ಆಗಿ ಒಂದು 10 ಕಾಲೇಜನ್ನ ಆಯ್ಕೆ ಮಾಡಿಕೊಂಡಿದ್ರಿ ಅಥವಾ ಒಂದು 5 ಕಾಲೇಜನ್ನ ಆಯ್ಕೆ ಮಾಡಿಕೊಂಡಿದ್ರಿ, ಬಟ್ ನಿಮಗೆ ಇವಾಗ ಅನಿಸ್ತಾ ಇದೆ ಕಾಂಪಿಟೇಷನ್ ಜಾಸ್ತಿ ಇದೆ, ನಾನು ಇನ್ನಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಿತ್ತು ಅಂತ. ಸೊ ಅಂತವ್ರು ಜಾಸ್ತಿ ಕಾಲೇಜನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂಥವ್ರು, ಅಥವಾ ಈಗ ಆಯ್ಕೆ ಮಾಡಿಕೊಂಡಂತಹ ಕಾಲೇಜನ್ನ ಇದು ಬೇಡ ನನಗೆ ಬೇರೆ ಕಾಲೇಜು ಆಯ್ಕೆ ಮಾಡ್ಕೋಬೇಕು ನಾನು ಅನ್ನುವಂಥವ್ರಿಗೆ ಮಾತ್ರ ಈ ಒಂದು ಆಪ್ಷನ್ ಎಂಟ್ರಿ ಸಂಬಂಧಪಡುತ್ತೆ. ನೀವು ಹೆಚ್ಚು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೋತೀರಿ ಅಂದ್ರೆ ತೊಂದರೆ ಇಲ್ಲ, ಹೆಚ್ಚು ಕಾಲೇಜುಗಳನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಅಥವಾ ಇರುವ ಕಾಲೇಜುಗಳಲ್ಲಿ ಯಾವ್ದಾದ್ರು ಡಿಲೀಟ್ ಮಾಡ್ತೀರಿ ಅಂದ್ರೆ ಡಿಲೀಟ್ ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಆಪ್ಷನ್ ಎಂಟ್ರಿ ಅಂದ್ರೆ ಏನು? ನಿಮ್ಮ ಆದ್ಯತೆಯ ಕಾಲೇಜುಗಳನ್ನ ಜಿಲ್ಲೆಯನ್ನ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಕೊಡುವಂತ ಅವಕಾಶ. ನಿಮ್ಮ ಆಲ್ರೆಡಿ ಕರೆಕ್ಟ್ ಇದೆ ನೀವು ಅಪ್ಲೈ ಮಾಡಿದಾಗ ಅಂತಂದ್ರೆ ಮತ್ತೇನು ನೀವು ಬದಲಾವಣೆ ಮಾಡೋದು ಬೇಡ. ನಿಮ್ದು ಏನಾದ್ರೂ ನನಗೆ ಇನ್ನೂ ಕಾಲೇಜುಗಳು ಆಡ್ ಆಗಬೇಕು, ಇನ್ನಷ್ಟು ಕಾಲೇಜುಗಳನ್ನ ಸೇರ್ಪಡೆ ಮಾಡಬೇಕು ಅಂತ ಅನ್ಸಿದ್ರೆ ಮಾತ್ರ ನೀವು ಇದನ್ನ ಬದಲಾವಣೆ ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ. ಅದ್ರ ಬಗ್ಗೆ ಕೂಡ ನಿಮಗೆ ಗಮನ ಇರಲಿ. ಇನ್ನು ವೆರಿ ಇಂಪಾರ್ಟೆಂಟ್, ಈ ಆಪ್ಷನ್ ಎಂಟ್ರಿ ಆದ ನಂತರ ನೀವು ಆಪ್ಷನ್ ಎಂಟ್ರಿ ಮಾಡಿದ ಆಧಾರದ ಮೇಲೆ ಮೊದಲ ಮೆರಿಟ್ ಲಿಸ್ಟ್ ಅನ್ನ 6ನೇ ತಾರೀಕಿಗೆ ಪ್ರಕಟಪಡಿಸ್ತಾರೆ, ಗೊತ್ತಿರಲಿ. ಸೊ ಮೊದಲ ಮೆರಿಟ್ ಲಿಸ್ಟ್ ನಲ್ಲಿ ಪ್ರಕಟಪಡಿಸುವಂತಹ ವಿದ್ಯಾರ್ಥಿಗಳ ಹೆಸರು ಏನ್ ಬರುತ್ತೆ, ಅದರಲ್ಲಿ ನಿಮ್ಮ ಹೆಸರು, ನಿಮಗೆ ಸಿಕ್ಕಿರುವ ಕಾಲೇಜು, ನಿಮಗೆ ನಿಗದಿಪಡಿಸಿದ ಫೀಸು, ನಿಮಗೆ ಅಡ್ಮಿಷನ್ಗೆ ಇರುವ ಕೊನೆ ದಿನಾಂಕ ಎಲ್ಲವನ್ನ ಕೂಡ ಪ್ರಕಟಪಡಿಸ್ತಾರೆ. ಅದರ ಆಧಾರದ ಮೇಲೆ ನೀವು ನಿಮ್ಮ ಅಡ್ಮಿಷನ್ ಅನ್ನ ಪಡಿಬೇಕಾಗುತ್ತೆ, ಗೊತ್ತಿರಲಿ. ಅದಾದ ನಂತರ ಮತ್ತೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡ್ತಾರೆ. ನಂತರ ಆಪ್ಷನ್ ಎಂಟ್ರಿ ಮಾಡಿ ಮತ್ತೆ ನಾವು ಮುಂದಕ್ಕೆ ಕಂಟಿನ್ಯೂ ಮಾಡುವಂತ ಪ್ರೊಸೆಸ್ ಇರುತ್ತೆ. ಬಟ್ ಸದ್ಯಕ್ಕೆ ಆಪ್ಷನ್ ಎಂಟ್ರಿ ಎಲ್ಲರಿಗೂ ಕೂಡ ಕಡ್ಡಾಯವಲ್ಲ. ಯಾರು ಮಾಡ್ಬೇಕಂತೀರಿ ಆಪ್ಷನ್ ಎಂಟ್ರಿನ ಅವರಿಗೆ ಮಾತ್ರ ಅದು ಕಡ್ಡಾಯ. ನೀವು ಹೆಚ್ಚು ಕಾಲೇಜ್ಗಳನ್ನ ಆಯ್ಕೆ ಮಾಡಿಕೊಳ್ಬೇಕು ಅಂದ್ರೆ ಮಾಡ್ಕೊಳ್ಬಹುದು. ಡಿಲೀಟ್ ಮಾಡ್ತೀರಿ ಅಂದ್ರೆ ಡಿಲೀಟ್ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಹಾಗೆ ಯಾರೆಲ್ಲ ವೆರಿಫಿಕೇಶನ್ ಮಾಡಿಸ್ಕೊಂಡಿಲ್ಲ ಇಲ್ಲಿಯವರೆಗೂ ನೀವು ವೆರಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತಾ, ಸೊ ಈ ಕುರಿತಾಗಿ ನಿಮ್ಗೆ ಏನಾದರೂ ಸಂದೇಹಗಳು, ಬೇರೆ ಬೇರೆ ಡೌಟ್ಸ್ಗಳಿತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಆ ಎಲ್ಲ ಕಮೆಂಟ್ಸ್ಗಳಿಗೆ ಮತ್ತೆ ವಿಡಿಯೋಗಳ ಮೂಲಕ ನಿಮಗೆ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.